ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ತಾನೆ, ಎಸ್, ಅದೇ ಕಾಂಬಿನೇಷನ್ ಈಗ ಸೆಟ್ ಏರಿದೆ ನೋಡಿ. ಯುವ ರಾಜ್ಕುಮಾರ್ ಅವರಿಗೆ ಸೂರಿ ನಿರ್ದೇಶನ ಮಾಡ್ತಾರೆ. ಎಕ್ಕ ಸಿನಿಮಾ ಏನಿದೆ ಅದೇ ಪ್ರೊಡಕ್ಷನ್ ಟೀಮ್ ಈಗ ಒಂದು ಹೊಸ ಸಿನಿಮಾಗೆ ಮುಹೂರ್ತ ಇಟ್ಟಿದ್ದಾರೆ. ಯುವ ರಾಜ್ಕುಮಾರ್ ಎಕ್ಕ ಸಿನಿಮಾ ಫಿನಿಶಿಂಗ್ ಹಂತದಲ್ಲಿದೆ. ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಶುರುವಾಗಿ ಜೂನ್ ಸಿಕ್ಸ್ತ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಸಿನಿಮಾ ಕೂಡ ಶುರು ಮಾಡಿದ್ದಾರೆ ಯುವ. ದುನಿಯಾ ಸೂರಿ ನಿರ್ದೇಶನ ಅಂದರೆ ಒಂದು ಹೊಸತನ ಇರುತ್ತೆ. ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಮತ್ತೆ ದೊಡ್ಡ ಮನೆ ಹುಡುಗ ನೋಡಿರ್ಬೋದು ನೀವು. ತುಂಬಾನೇ ಡಿಫ್ರೆಂಟ್ ಆಗಿದೆ, ಜೊತೆಗೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕೂಡ ಕಂಡಿದೆ. ಈಗ ಸೂರಿ ನಮ್ಮ ಯುವ ರಾಜ್ಕುಮಾರ್ ಮೂರನೇ ಸಿನಿಮಾಗೆ ಜೊತೆಯಾಗಿದ್ದಾರೆ. ಫ್ಯಾನ್ಸ್ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕೋಂಬೋ ಕೂಡ ಹೌದು. ಅಕ್ಷಯ ತೃತೀಯ ದಿನದಂದು ಮುಹೂರ್ತ ಮಾಡಿ ದುನಿಯಾ ವಿಜಯ್ ಈ ಸಿನಿಮಾಗೆ ಕ್ಲಾಪ್ ಮಾಡಿದ್ರು. ಈ ಸಿನಿಮಾವನ್ನ ಮೂರು ಪ್ರೊಡಕ್ಷನ್ ಹೌಸ್ ಜೊತೆ ಸೇರಿ ನಿರ್ಮಾಣ ಮಾಡ್ತಿದ್ದಾರೆ. Jayanna films, P R K production ಹಾಗೂ ಕೆ ಆರ್ ಜಿ ಸ್ಟುಡಿಯೋಸ್ ಈ ಮೂವರು ಸೇರಿ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಆಕ್ಚುಲಿ ಯುವ ರಾಜ್ಕುಮಾರ್ ಎರಡನೇ ಸಿನಿಮಾ ಸೂರಿ ನಿರ್ದೇಶನ ಅಂತ ಫಿಕ್ಸ್ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಎರಡನೇ ಸಿನಿಮಾ ರೋಹಿತ್ ಪದಕಿ ಪಾಲಾಯಿತು. ರೋಹಿತ್ ಪದಕಿ ಕೂಡ ಉತ್ತರಾಖಂಡ ಅರ್ಧಕ್ಕೆ ನಿಲ್ಲಿಸಿ ಎಕ್ಕ ಸಿನಿಮಾವನ್ನ ಶುರು ಮಾಡಿದ್ರು. ಅಂತೂ ಇಂತೂ ಸೂರಿ ಯುವ ಜೊತೆ ಸಿನಿಮಾ ಮಾಡ್ತಾರೆ ಅನ್ನೋದೇ ಖುಷಿ ಕೊಡುವ ವಿಚಾರ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಸಿನಿಮಾ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ.